ಲಿಟಲ್ ಶಾಮ್ ಶಾಲೆ ಇನ್ನು ಮುಂದೆ ಶ್ರೀರಾಮಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ ಎಂದು ಬದಲಾವಣೆ ಹರಿಹರದಲ್ಲಿ ಹದಿಮೂರು ವರ್ಷಗಳ ಹಿಂದೆ ಆರಂಭವಾಗಿದ್ದ ಶ್ರೀ ರಾಮಲೀಲಾ ಎಜುಕೇಷನ್ ಟ್ರಸ್ಟ್ನ ಲಿಟ್ಲ್ ಚಾಮ್ಸ್ ಶಾಲೆಯ ಹೆಸರನ್ನು ಇಂದು ಶ್ರೀರಾಮಕೃಷ್ಣ ಇಂಟರ್ ನ್ಯಾಷನಲ್ ಸ್ಕೂಲ್ ಎಂದು ಹೆಸರು ಬದಲಾವಣೆ ಮಾಡಲಾಯಿತು ಈ ಕಾರ್ಯಕ್ರಮದಲ್ಲಿ ಹರಿಹರದ ಶಾಸಕರಾದ ಬಿಪಿ ಹರೀಶ್ ಮಾತನಾಡಿ ಈ ಶಾಲೆಯು ಈ ಹಿಂದೆ ಒಂದು ಮನೆಯಲ್ಲಿ ಆರಂಭಗೊಂಡಿದ್ದು ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಇಂದು ಈ ಶಾಲೆಯ ಹೆಸರನ್ನು ರಾಮಕೃಷ್ಣ ಇಂಟರ್ ಸ್ಕೂಲ್ ಎಂದು ಬದಲಾವಣೆ ಮಾಡಿದ್ದಾರೆ ಈ ಕಾರ್ಯಕ್ರಮದಲ್ಲೂ ಪಾಲ್ಗೊಂಡಿದ್ದು ಸಂತೋಷವಾಗಿದೆ ಎಂದರು ಹೀಗೆಯೇ ಶಾಲೆಯ ಅಭಿವೃದ್ಧಿಯಾಗಲಿ ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮವಾಗಲಿ ಎಂದು ಆಶಿಸುತ್ತೇನೆ ಎಂದರು ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ವಿಜಯಕುಮಾರ್ ಕಿರಣ್ ಕುಮಾರ್ ವಕೀಲರಾದ ರಾಘವೇಂದ್ರ ಶಾಲೆಯ ಮುಖ್ಯೋಪಾಧ್ಯಾಯರು ಶಿಕ್ಷಕ ವೃಂದದವರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಎಜುಕೇಷನ್ ಟ್ರಸ್ಟ್ನ ವತಿಯಿಂದ ಲಿಟಲ್ ಚಾರ್ಮ್ಸ್ ಶಾಲೆಯ ಹೆಸರನ್ನು ಈ ದಿನ ರಾಮಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ ಎಂದು ಬದಲಾವಣೆಯನ್ನು ಮಾಡಿ ಇದರ ಜೊತೆಯಲ್ಲಿ ಶಾಲೆಗೊಂದೇ ಅಭಿವೃದ್ಧಿ ಅಷ್ಟೇ ಅಲ್ಲ ಈ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಎಲ್ಲ ಮಕ್ಕಳ ಒಂದು ಶಿಕ್ಷಣ ಉತ್ತಮವಾಗಿ ನಡೆದು ಈ ಮಕ್ಕಳು ನಮ್ಮ ದೇಶದ ಮುಂದಿನ ಉತ್ತಮ ಪ್ರಜೆಯಾಗಿ ನಮ್ಮ ಸಂಸ್ಕೃತಿ ನಮ್ಮ ಧರ್ಮ ನಮ್ಮ ಪರಂಪರೆಯನ್ನು ಬೆಳೆಸ್ಲಿ ಅಂತೇಳಿ ಇವತ್ತು ರಾಮಲೀಲಾ ಎಜುಕೇಷನ್ ಟ್ರಸ್ಟ್ನವರು ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಹೆಸರು ಬದಲಾವಣೆಯ ಶಾಲೆಯ ಹೆಸರು ಬದಲಾವಣೆಯ ಕಾರ್ಯಕ್ರಮ ಈ ದಿನ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ವಿಜಯಕುಮಾರ್ ಅವರೇ ಅದೇ ರೀತಿ ಕಿರಣ್ ಕುಮಾರ್ ಅವರೇ ಆತ್ಮೀಯರು ವಕೀಲರಾದಂಥ ರಾಘವೇಂದ್ರ ಅವರೇ ಈ ಶಾಲೆಯ ಮುಕ್ಕಪ್ಪ ಹಾಗೂ ಬೋಧಕ ವರ್ಗದವರೇ ಈ ವರ್ಷ ಈ ಶಾಲೆಯ ಲಿಟಲ್ ಸ್ಟಾರ್ಟ್ ಶಾಲೆಯ ಹೆಸರನ್ನು ರಾಮಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ ಎಂದು ಬದಲಾಯಿಸಿರ್ತಕ್ಕಂಥದ್ದು ಇವತ್ತು ಈ ಶಾಲೆಯ ಅಭಿವೃದ್ಧಿಗೋಸ್ಕರವಾಗಿ ಈ ಭಾಗದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಂತೇಳಿ ಇವತ್ತು ಈ ಸಂಸ್ಥೆಯ ಕಾರ್ಯದರ್ಶಿಗಳು ಅಧ್ಯಕ್ಷರು ಬಹಳಷ್ಟು ಎಫರ್ಟ್ಸ್ ಮಾಡ್ತಾ ಇದ್ದಾರೆ ಶಾಲೆ ಫಸ್ಟ್ ಫೌಂಡರು ನನ್ನ ತಂದೆ ರಾಮಕೃಷ್ಣ ರಾವ್ ಶ್ರೀ ರಾಮಕೃಷ್ಣ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಮ್ಮ ಶಾಲೆನ ಇಂಟರ್ ನ್ಯಾಷನಲ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ನಮ್ಮ ಮಕ್ಕಳನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಕಾಂಪಿಟೇಟಿವ್ ಆಗಿ ಬೆಳೆಸಬೇಕು ಒಳ್ಳೆ ಪ್ರಜೆಗಳಾಗಬೇಕು ನಮ್ಮ ಭಾರತನ ಇನ್ನೂ ಮುಂದೆ ಅವರೇ ತಗೊಂಡೋಗೋದಲ್ವ ಮುಂದೆ ತಗೊಂಡೋಗಕ್ಕೆ ಪ್ರೇರೇಪಣೆ ಆಗ್ಬೇಕು ಅನ್ನೋದನ್ನ ನಮ್ಮ ಕನ್ಸಿಟ್ಕೊಂಡು ಮಾಡ್ತಾ ಇದೀವಿ